ಒಬ್ಬ ರೈತನನ್ನು ಕೋಟೀಶ್ವರನನ್ನಾಗಿ ಮಾಡಿದ ನೂರು ವರ್ಷದ ಮರ.
ಇದೇನೇ ಇದೆ?
ಮಹಾರಾಷ್ಟ್ರದಲ್ಲಿ ನಿವಾಸವಿದ್ದ keshav shinde ಎನ್ನುವ ರೈತನು ತೋಟದ ಮಾರ್ಗದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ರೈಲ್ವೆ ಲೈನ್ ಹಾಕಲು Central Railway six point six acres of land ಅನ್ನು ಅಕ್ವೈರ್ ಮಾಡುತ್ತದೆ. ಆದರೆ ಈ ಲ್ಯಾಂಡ್ ಸರ್ವೆ ಮಾಡುತ್ತಿದ್ದ ಟೈಮ್ ಅಲ್ಲಿ ಒಬ್ಬ ಎ ಪಿ ಆಫೀಸರ್ ತೋಟದ ಬಳಿ ಇದ್ದ ಗಿಡವನ್ನು ನೂರು ವರ್ಷದ ಗಿಡವೆಂದು ತೀರ್ಮಾನಿಸುತ್ತಾನೆ. ಆ ಮರ ತುಂಬಾ ರೇರ್ ಅಂಡ್ ಎಕ್ಸ್ಪೆನ್ಸಿವ್ ಎಂದು ಗೊತ್ತಾದಾಗ ಅಷ್ಟೊತ್ತಿಗೆ ತೋಟಕ್ಕೆ ಕಾಂಪನ್ಸೇಷನ್ ತೆಗೆದುಕೊಂಡ ಆ ರೈತನು ಆ ಗಿಡಕ್ಕೂ ಸಹ ಕಾಂಪನ್ಸೇಷನ್ ಕೊಡಬೇಕೆಂದು ಕೇಳಿದನು. ಅದಕ್ಕೆ ರೈಲ್ವೆ ಅಧಿಕಾರಿಗಳು ರೆಸ್ಪಾಂಡ್ ಆಗದ ಕಾರಣ ಅವನು ಬಾಂಬೆ ಹೈಕೋರ್ಟ್ ಅನ್ನು ಆಶ್ರಯಿಸಿದನು. ಅದಾದ ನಂತರ ಕೆಂಪು ಶ್ರೀಗಂಧದ ಮರ ವ್ಯಾಲ್ಯೂ ಎಸ್ಟಿಮೇಟ್ ಮಾಡಬೇಕೆಂದು ಕೋರ್ಟ್ ರೈಲ್ವೆ ಅಧಿಕಾರಿಗಳಿಗೆ ಆದೇಶ ನೀಡುತ್ತದೆ. ಈ ವರ್ಷ ಫೆಬ್ರವರಿ ಅಲ್ಲಿ ಒಂದು ಕೋಟಿ ಹಣವನ್ನು ರಿಜಿಸ್ಟ್ರಿ ಮಾಡಿಸುತ್ತದೆ. ಅದಾದ ನಂತರ ಅಧಿಕಾರಿಗಳು ಇದಕ್ಕೂ ಸಹ ರಿಜಿಸ್ಟ್ರಿ ರೆಸ್ಪಾಂಡ್ ಮಾಡದ ಕಾರಣ ಏಪ್ರಿಲ್ ಒಂಬತ್ತನೇ ತೇದಿ ಐವತ್ತು ಲಕ್ಷ ರೂಪಾಯಿ ಹಣವನ್ನು ರೈತನಿಗೆ ಟ್ರಾನ್ಸ್ಫರ್ ಮಾಡುತ್ತದೆ. ಜೂನ್ ಏಳನೇ ತಾರೀಕು ಸಹ ರೈಲ್ವೆ ಅಧಿಕಾರಿಗಳು ರೆಸ್ಪಾಂಡ್ ರಿಯಾಕ್ಟ್ ಆಗದೇ ಇದ್ದರೆ ಮಿಕ್ಕ ಐವತ್ತು ಲಕ್ಷವೂ ಸಹ ರೈತನಿಗೆ ಕೊಡಬೇಕಾಗುತ್ತದೆ ಎಂದು ಕೋರ್ಟ್ ನಿರ್ಧರಿಸುತ್ತದೆ. ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಪರ್ ಕೆಜಿ ಕೆಂಪು ಶ್ರೀಗಂಧದ ಮರ ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರ ರು ಬೆಲೆ ಬಾಳುತ್ತದೆ. ಸೊ ಈ ಲೆಕ್ಕಾಚಾರದಲ್ಲಿ ಮರದ ಮೌಲ್ಯ ಒಂದು ಕೋಟಿಯಿಂದ ಐದು ಕೋಟಿ ಬೆಲೆ ಬಾಳುತ್ತದೆಂದು ತೀರ್ಮಾನಿಸಿದರು.